ಹಾಯ್ ಫ್ರೆಂಡ್ಸ್, ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಫ್ರೆಂಡ್ಸ್, ಮುಂಚೆ ಎಲ್ಲ ಜನ ವಯಸ್ಸಾದ್ಮೇಲೆ ಸಾಯೋರು, ಆದರೆ ಈಗ ಕಾಯಿಲೆ ಬಂದು ಸಾಯ್ತಾ ಇದ್ದಾರೆ. ಮುಂಚೆ ಐವತ್ತು ವರ್ಷ ಆದಮೇಲೆ ಶುಗರ್, ಬಿ ಪಿ ಹೀಗೆ ಕಾಯಿಲೆಗಳು ಶುರುವಾಗ್ತಾ ಇತ್ತು. ಆದರೆ ಈಗ ಸಣ್ಣ ಸಣ್ಣ ಮಕ್ಕಳಿಗೆ ಕೂಡ ಡಯಾಬಿಟಿಕ್ ಇದೆ. ಯಾರಿಗೆ ಯಾವಾಗ ಯಾವ ಥರ ಕಾಯಿಲೆ ಬರುತ್ತೆ ಅಂತ ಹೇಳಕ್ಕೆ ಗೊತ್ತಾಗಲ್ಲ. ಕೆಲವು ಸಲ ಅಂತೂ ಡಾಕ್ಟ್ರು ಈ ಕಾಯಿಲೆಗೆ ಹೆಸರೇನು ಅಂತ ಹೇಳ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡ್ತಾರೆ. ಆ ಪರಿಸ್ಥಿತಿ ಬಂದಿದೆ. ಇದಕ್ಕೆಲ್ಲ ಕಾರಣ ಏನಂದರೆ ನಮ್ಮ ಲೈಫ್ ಸ್ಟೈಲ್. ತುಂಬ ಜನ ತುಂಬ ಕೆಟ್ಟದಾಗಿ ತಮ್ಮ ಲೈಫ್ ಸ್ಟೈಲ್ನ ಇಟ್ಕೊಂಡಿರ್ತಾರೆ. ಅದರಿಂದ ತುಂಬ ಕಾಯಿಲೆಗಳು ಬರುತ್ತೆ. ಆಮೇಲೆ ಏನು ಮಾಡ್ತಾರೆ, ಎಲ್ಲ ತೆಗೆದು ದೇವ್ರ ಮೇಲೆ ತಾಕ್ಬಿಡ್ತಾರೆ, ಅಯ್ಯೋ ದೇವ್ರು ಮಾಡಿದ್ದು ಅಂತ. ದೇವ್ರು ಏನು ಮಾಡ್ತಾರೆ, ನಮ್ಗೆ ಆರೋಗ್ಯನ ಕೊಟ್ಟು ಕಳಿಸಿರ್ತಾರಲ್ವ, ಅದನ್ನು ನಾವು ನೋಡ್ಕೋಬೇಕು. ನಾನೇನು ಹೇಳ್ತೀನಿ ಫ್ರೆಂಡ್ಸ್ ಅಂದರೆ, ದಿನಕ್ಕೆ ನಮಗೆ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ. ಅದರಲ್ಲಿ ಇಪ್ಪತ್ತ್ಮೂರು ಗಂಟೆ ಇದೆ ಅಂತ ಅಂದ್ಕೊಳ್ಳಿ ನೀವು. ಒಂದು ಗಂಟೆ ನಮಗೆ ಅಂತ ನಾವು ಇಟ್ಕೋಬೋದಲ್ವಾ, ನಮ್ಮ ದೇಹನ ನಾವು ದಂಡಿಸ್ಬೋದಲ್ವಾ? ಹ್ಞೂ ಆಗುತ್ತೆ, ಟ್ರೈ ಮಾಡಬೇಕು ನೀವು. ಆವಾಗ ನಮ್ಮ ಹತ್ರ ಯಾವುದೇ ರೀತಿ ಕಾಯಿಲೆನೂ ಬರೋದಿಲ್ಲ ಅಲ್ವಾ? ನೋಡಿ, ಈಗ ಡಯಾಬಿಟಿಕ್ ಅನ್ನೋದು day by day day by day ತುಂಬ ತುಂಬ ಜನಕ್ಕೆ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಲೈಫ್ ಸ್ಟೈಲ್, ಯಾರೂ ಕೂಡ ಅವರ ಆರೋಗ್ಯನ ನೋಡ್ಕೊಳ್ತಾ ಇಲ್ಲ. ಈ ಸ್ಟ್ರೆಸ್ ಸ್ಟ್ರೆಸ್ಸಿಂದನೇ ತುಂಬ ಕಾಯಿಲೆ ಬರ್ತಾ ಇದೆ. ಮುಂಚೆ ಎಲ್ಲ ಇದು ವಂಶ ಪಾರಂಪರ್ಯವಾಗಿ ಬಂದಿದ್ದು ಅಂತ ಹೇಳ್ತಾ ಇದ್ರು, ಹೆರಿಡೇಟ್ರಿ ಅಂತ. ಆದರೆ ಈಗ ಹಾಗಲ್ಲ, ಯಾರಿಗೆ ಬೇಕಾದರೂ ಈ ಕಾಯಿಲೆ ಬರ್ಬೋದು. ನೋಡಿ, ಈಗ ನಾನು ಈ ಡಯಾಬಿಟಿಕ್ಕಿಗೆ ಒಂದು ಮೆಡಿಸಿನ್ನ ಹೇಳ್ತೀನಿ, ಆಯುರ್ವೇದಿಕ್. ಓಕೆ, ಬರೀ ಮೂರು ಇಂಗ್ರೀಡಿಯೆಂಟ್ ಹಾಕಿಬಿಟ್ಟು ಮಾಡೋದು, ಡ್ರೈ ಪೌಡರ್ ಇದು, ಓಕೆನಾ? ಇದನ್ನು ದಿನಾಗ್ಲೂ ನೀವು ಬಿಸಿ ನೀರಲ್ಲಿ ಹಾಕೊಂಡು ಕುಡಿದ್ರೆ ನಿಮಗೆ ಡಯಾಬಿಟಿಕ್ಕು ಖಂಡಿತವಾಗ್ಲೂ ಬರೋದಿಲ್ಲ. ಇದನ್ನು ಡಯಾಬಿಟಿಕ್ ಇದ್ದವ್ರು ಕೂಡ ಯೂಸ್ ಮಾಡ್ಬೋದು. ಆದರೆ ನೀವು ನಿಮ್ಮ ದೇಹ ಸ್ಥಿತಿ ನೋಡಿಕೊಂಡು ಇದನ್ನು ಯೂಸ್ ಮಾಡಿ. ಯಾಕೆಂದರೆ ನೀವು ಆಲ್ರೆಡಿ ನೀವು ಇಂಗ್ಲೀಷ್ ಮೆಡಿಸಿನ್ನ ತಗೊಳ್ತಾ ಇರ್ತೀರಾ, ನಿಮಗೆ ನೋಡಿಕೊಂಡು ಇದನ್ನು ನೀವು ಯೂಸ್ ಮಾಡಿ, ಓಕೆನಾ? ಸೊ ಈಗ ನಾನು ಏನು ಇಂಗ್ರೀಡಿಯೆಂಟ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಸೊ ನೀವು ನೋಡ್ಕೊಳ್ಳಿ, ಓಕೆ? ಸೊ ಮೊದಲನೇದಾಗಿ ನಾನು ಮೆಂತ್ಯ ತಗೊಂಡಿದ್ದೀನಿ. ಮೆಂತ್ಯ ಗೊತ್ತಲ್ವಾ ಎಷ್ಟು ಒಳ್ಳೇದು ಅಂತ ಆರೋಗ್ಯಕ್ಕೆ. ಇದು ಡಯಾಬಿಟಿಕ್ಕಿಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು, ಓಕೆನಾ? ಇದು ಒಂದು ಐವತ್ತು ಗ್ರಾಮರ ತಗೊಳ್ಳಿ, ಜಾಸ್ತಿನೇ ತಗೊಳ್ಳಿ, ಒಂದು ನೂರು ಗ್ರಾಮ್ ತಗೊಂಡ್ರು ಪರವಾಗಿಲ್ಲ. ಹಾಗೆ ನೆಕ್ಸ್ಟು ಓಂಕಾಳು. ಓಂಕಾಳು ಇದು ಡೈಜೆಷನ್ಗೆ ತುಂಬಾ ಒಳ್ಳೆಯದು. ನಾವು ತಿಂದಿರೋದನ್ನು ನೀಟಾಗಿ ಡೈಜೆಸ್ಟ್ ಮಾಡಾಕ್ಬಿಡುತ್ತೆ, ಓಕೆ? ಹಾಗೆ ಮೂರನೇದು ಕಹಿ ಜೀರಿಗೆ ಅಂತ, ಓಕೆ? ಇದರಲ್ಲಿ ಎರಡು ಥರ ಇದೆ, ಒಂದು ಕರಿ ಜೀರಿಗೆ, ಇದು ಕಹಿ ಜೀರಿಗೆ. ಇದು ಎಷ್ಟು ಕಹಿ ಇರುತ್ತೆ ಅಂದರೆ ಒಂದು ಕಾಳು ಕೂಡ ಬಾಯಕ್ಕಾಗಲ್ಲ, ಅಷ್ಟು ಕಹಿ ಇರುತ್ತೆ. ಬಟ್ ಇದು ಡಯಾಬಿಟಿಕ್ಕಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದು ಒಂದು ಇಪ್ಪತ್ತು ಗ್ರಾಮು, ಓಂಕಾಳು ಇಪ್ಪತ್ತು ಗ್ರಾಮು, ಇದು ಮೆಂತ್ಯನ ಒಂದು ನೂರು ಗ್ರಾಮ್ ಬೇಕಿದ್ರೆ ನೀವು ತೊಗೋಬೋದು. ಓಕೆ, ಇದು ಮೂರನ್ನೂ ಪೌಡರ್ ಮಾಡ್ಕೋಬೇಕು. ಓಕೆ, ಫಸ್ಟಿಗೆ ನಾವು ಇದನ್ನು ಪೌಡರ್ ಮಾಡ್ಕೊಳ್ಳೋಣ. ಈಗ ನಾನು ಮೂರನ್ನೂ ಪೌಡರ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮೂರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಆಗುತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು ಡೈಲಿ ಇದನ್ನು ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದೊಂದು ಸ್ಪೂನು ಬಿಸಿ ನೀರಲ್ಲಿ ತೊಗೋಬೇಕು. ಬಿಸಿ ನೀರಲ್ಲಿ ನೀವು ಮಿಕ್ಸರ್ ಮಾಡ್ಕೊಳ್ಳಿ, ಅಥವಾ ನೀವು ಒಂದು ಸ್ಪೂನ್ ಪೌಡ್ರನ್ನ ಬಾಯಿಗಾರ ಹಾಕ್ಕೊಂಡು ಬಿಸಿ ನೀರು ಕುಡಿದ್ಬಿಡಿ. ಆಮೇಲೆ ನೀವು ಏನೂ ತಿನ್ನಬೇಡಿ ದಯವಿಟ್ಟು, ಓಕೆನಾ? ಇದು ತಿಂತಾ ಬನ್ನಿ, ನಿಮ್ಗೆ ಯಾವುದೇ ಕಾರಣಕ್ಕೂ ಡಯಾಬಿಟಿಕ್ ಬರಲ್ಲ. ಹಾಗೆ ನಾ ಹೇಳಿದ್ನಲ್ಲ, ನಿಮ್ಮ ದೇಹನ ನೀವು ದಂಡಿಸಲೇಬೇಕು. ಏನಾದರೂ ಮಾಡಿ, ವಾಕಿಂಗಾರು ಮಾಡಿ, ಎಕ್ಸಸೈಸಾರು ಮಾಡಿ, ಯೋಗನಾರು ಮಾಡಿ, ಏನಾದರೂ ಮಾಡಿ ಫ್ರೆಂಡ್ಸ್. ಒಂದು one hour forty five minutes ನಿಮ್ಮ ದೇಹನ ದಯವಿಟ್ಟು ದಂಡಿಸಿ. ಇದು ಎಲ್ಲ ರೀತಿಯಿಂದನೂ ಒಳ್ಳೆಯದು, ಓಕೆನಾ? ಸೊ ಈ ಪೌಡರ್ನ ಮಾಡಿಕೊಂಡು ನಿಮ್ಗೆ ಹೇಗೆ ಅನ್ನಿಸ್ತು, ನಿಮ್ಮ ದೇಹದ ಮೇಲೆ ಯಾವ ಥರ ಪರಿಣಾಮ ಬೀರ್ತಾ ಇದೆ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಓಕೆ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.